ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಭಗವಂತನ ವಿಭೂತಿಗಳು ಎಂಬ 73ನೆಯ ಉಪನ್ಯಾಸಕ್ಕೆ ಸ್ವಾಗತ. ಕಳೆದ 3 ಉಪನ್ಯಾಸಗಳಿಂದ ಮೊದಲು ಪರಮಾತ್ಮನ ವಿಭೂತಿಗಳೆಂದು, ಕಳೆದ ಉಪನ್ಯಾಸದಲ್ಲಿ ಭಗವಂತನ ವಿಭೂತಿಗಳೆಂದು ಈ ವಿಚಾರವೇ ಮುಂದುವರಿಯುತ್ತಿರುವುದು. ವಿಭೂತಿಗಳನ್ನು ಹೇಳುವುದು ಭಗವಂತನ ಸ್ಮರಣೆಯು ಬರುವುದಕ್ಕೆ, ಅದರಿಂದ ಆನಂದವು ತಲೆದೋರುತ್ತದೆ. ಯಾವುದನ್ನಾದರೂ ಎರಡೆರಡು ದೃಷ್ಟಿಯಿಂದ ನೋಡಬಹುದು. ಒಂದನೆಯದು ನಾನು ನನ್ನದು ಎಂಬ ದೃಷ್ಟಿ, ಎರಡನೆಯದು ಭಗವಂತನಿಗೆ ಸಂಬಂಧಿಸುವ ದೃಷ್ಟಿ. ಈ ಎರಡನೆಯದೇ ನಮಗೆ ಆನಂದವನ್ನು ಕೊಡುವುದು. ದೃಷ್ಟ ಪದಾರ್ಥಗಳನ್ನು ಉದಾಹರಿಸುವಾಗ ಅವು ನಮಗೆ ಆಗಲೇ ವಿದಿತವಾಗಿರುತ್ತವೆ. ಆದರೆ ಅವುಗಳಲ್ಲಿ ಯಾವ ಅಂಶವು ವಿವಕ್ಷಿತವಾಗಿದೆ ಎಂಬುದು ಮುಖ್ಯ. ಅಧ್ಯಾತ್ಮ ವಿಚಾರಕ್ಕೆ ದೃಷ್ಟಾಂತವು ನೆಪ ಮಾತ್ರವಾಗಿರುತ್ತದೆ. ಏಣಿಯನ್ನು ನೆಪ ಮಾಡಿಕೊಂಡು ಅಟ್ಟಕ್ಕೆ ಏರುವಂತೆ ನಾವು ಆಯಾ ದೃಷ್ಟಾಂತವನ್ನು ನೆಪವಾಗಿ ಮಾಡಿಕೊಂಡು ಭಗವಂತನ ಚಿಂತನೆಗೆ ಏಣಿಯಾಗಿಸಿಕೊಳ್ಳಬೇಕು. ಅದರಿಂದ ಆನಂದವನ್ನು ತಂದುಕೊಂಡು ಅನುಭವಿಸಬೇಕು. ಭಗವಂತನು ನಮಗೆ ತಿಳಿದಿರುವ ದೃಷ್ಟಾಂತಗಳನ್ನೇ ಕೊಡುತ್ತಾನೆ. ಅವುಗಳನ್ನು ಸುಖಕ್ಕೂ ದುಃಖಕ್ಕೂ ದಾರಿಯಾಗಿ ಉಪಯೋಗಿಸಿಕೊಳ್ಳುವುದಕ್ಕೆ ಬರುತ್ತವೆ. ಆದರೆ ಆನಂದ ಕಾರಣವಾಗಿಯೇ ಅವು ವಿವಕ್ಷಿತವಾಗಿರುತ್ತವೆ. ಅದನ್ನೇ ನಾವು ನೋಡಬೇಕು. ಒಂದು ಈಸೋಪನ ಕಥೆಯಿದೆ. ಎರಡು ಏತದ ಗಡಿಗೆಗಳು ನೀರು ತುಂಬಿ ತುಂಬಿ ಹೊರಹುಯ್ಯುತ್ತಾ ಇದ್ದವು. ಅವುಗಳಲ್ಲಿ ಒಂದು ಇನ್ನೊಂದನ್ನು ಕುರಿತು, ಅಣ್ಣ ನೋಡಿದೆಯಾ, ನಾವು ಎಷ್ಟೆಷ್ಟು ತುಂಬಿಕೊಂಡು ಮೇಲಕ್ಕೆ ಬಂದರೂ ಬರಿದಾಗುತ್ತಲೇ ಇರುವೆವಲ್ಲ ಎಂದು ಗೊಣಗಿಕೊಂಡಿತಂತೆ. ಆಗ ಆ ಇನ್ನೊಂದು ಗಡಿಗೆ, ತಮ್ಮ ಹಾಗೆನ್ನಬೇಡ, ನಾವು ಎಷ್ಟೆಷ್ಟು ಮತ್ತೊಬ್ಬರಿಗೆ ಕೊಟ್ಟರೂ ಮತ್ತೆ ಮತ್ತೆ ತುಂಬಿಕೊಳ್ಳುತ್ತಲೇ ಇರುವೆವಲ್ಲವೇ ಎಂದಿತಂತೆ.
ಮಹಾತ್ಮ ಗಾಂಧಿಯವರನ್ನು ದಕ್ಷಿಣ ಆಫ್ರಿಕಾದಲ್ಲಿ ಯಾರೋ ಕಲ್ಲಿನಿಂದ ಹೊಡೆದರು. ರಕ್ತವು ಕಾಣಿಸಿಕೊಂಡಿತು. ಆಗ ಅವರು, ಸರಿ, ಈ ರಕ್ತವು ನಮಗೂ ನಿಮಗೂ ಸಂಬಂಧವನ್ನು ಉಂಟು ಮಾಡಿತು ಎಂದರಂತೆ. ಎಂಥ ವಿಶಾಲ ಹೃದಯ ಮಹಾತ್ಮರದು. ಭಗವಂತನು ನಾವು ಕಂಡಿರುವ ಎಷ್ಟೋ ವಸ್ತುಗಳನ್ನು ಈಗ ಉದಾಹರಿಸುತ್ತಾನೆ. ಆದರೆ ಅವುಗಳಲ್ಲಿ ತನ್ನ ವಿಭೂತಿಯನ್ನು ವ್ಯಾಪಿಸುವುದೇ, ವಿಭೂತಿಯನ್ನು ಸ್ಥಾಪಿಸುವುದೇ ಮುಖ್ಯ ಉದ್ದೇಶ. ಕಾಗದದ ಮೇಲು ವಿಳಾಸ ಅಂಚೆಯ ಮನೆಯವರಿಗೆ ಮಾತ್ರ. ಕಾಗದವನ್ನು ಓದಿಕೊಳ್ಳುವವರಿಗೆ ಒಳಗಿನ ವಿಷಯವೇ ಮುಖ್ಯ ಅಲ್ಲವೇ? ಈಗ ನಾವು ವಿಚಾರ ಮಾಡುವ ವಿಭೂತಿಗಳ ಒಳ ತಿರುಳು ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ. ಪ್ರಜನಶ್ಚಾಸ್ಮಿ ಕಂದರ್ಪಃ. ಪ್ರಜೋತ್ಪತ್ತಿಗೆ ಕಾರಣವಾದ ಕಾಮವು ನಾನು ಎಂದು ಭಗವಂತನು ಅಪ್ಪಣೆ ಕೊಡಿಸಿರುತ್ತಾನೆ. ಕಾಮ ಎಂಬ ಶಬ್ದವನ್ನು ಕೇಳಿದೊಡನೆ ಸಾಧಾರಣ ಜನರಿಗೆ ಕೆಟ್ಟ ಕಲ್ಪನೆ ಬರುತ್ತದೆ. ಹೋಳಿ ಹುಣ್ಣಿಮೆಯನ್ನು ಉಪಯೋಗಿಸುವ ಬಗೆ ಎರಡು. ಕೆಲವರು ಭಂಡ ಪದಗಳ ನೆನಪು ಮಾಡಿಕೊಂಡು ಹಾಳಾಗಬಹುದು. ಮತ್ತೆ ಕೆಲವರು ಭಕ್ತವರನಾದ ಪ್ರಹ್ಲಾದನ ಜನ್ಮದಿನವದು, ವೈಷ್ಣವ ಸಂಪ್ರದಾಯವನ್ನು ಬಂಗಾಲಕ್ಕೆಲ್ಲ ಅನುಗ್ರಹಿಸಿದ ಶ್ರೀ ಕೃಷ್ಣ ಚೈತನ್ಯ ಮಹಾಪ್ರಭುವಿನ ಅವತಾರ ದಿನವದು ಎಂದು ನೆನಪಿಗೆ ತಂದುಕೊಂಡು ಭಕ್ತಿ ರಸದಿಂದ ಉಕ್ಕೇರಬಹುದು. ಆದ್ದರಿಂದ ಇಲ್ಲಿ ಕಾಮವೆಂಬ ಮಾತಿನಲ್ಲಿ ಇರುವ ಸ್ವಾರಸ್ಯವನ್ನು ಅರಿತುಕೊಳ್ಳಬೇಕಾದರೆ ಇಚ್ಛೆ ಬಂದಾಗಲೆಲ್ಲ ದಂಪತಿಗಳು ಕೂಡುವುದು ಎಂಬ ಅರ್ಥವನ್ನು ಕೈಬಿಟ್ಟು ಪ್ರಜಾ ಸಂತತಿಗಾಗಿ ದಂಪತಿಗಳು ಕೂಡುವುದು ಎಂಬ ಪವಿತ್ರವಾದ ಅರ್ಥವನ್ನು ಸ್ವೀಕರಿಸಬೇಕು. ನಿಷೇಕದಿಂದ ಸ್ಮಶಾನದವರೆಗಿನ ಸಂಸ್ಕಾರಗಳನ್ನು ಪಡೆದ ಮಹಾತ್ಮರಿಗೆ ಈ ಶಾಸ್ತ್ರದಲ್ಲಿ ಅಧಿಕಾರವು ಎಂದು ಮನುವು ತನ್ನ ಧರ್ಮಶಾಸ್ತ್ರದಲ್ಲಿ ಬರೆದುಕೊಂಡಿರುತ್ತಾನೆ. ನಿಷೇಕವೆಂಬುದು ಒಂದು ವೈದಿಕ ಸಂಸ್ಕಾರವು, ಪವಿತ್ರವಾದ ಪ್ರಜೋತ್ಪತ್ತಿಗೆ ಕಾರಣವಾದದ್ದು ಅದು ಎಂಬ ಭಾವನೆ ನಮ್ಮ ಮನಸ್ಸಿನಲ್ಲಿ ಮೊದಲು ಬರಲಿ. ಆಗ ಶುದ್ಧವಾದ ಕಾಮದಲ್ಲಿ ಭಗವಂತನ ವಿಭೂತಿಯನ್ನು ನೋಡುವುದಕ್ಕೆ ಬರುತ್ತದೆ.
ನಾನು ಬಹುವಾಗುವೆನು, ಪ್ರಜೆಗಳನ್ನು ಸೃಷ್ಟಿ ಮಾಡುವೆನು ಎಂದು ಪರಮಾತ್ಮನು ಕಾಮಿಸಿದನು ಎಂದು ಶ್ರುತಿಯಲ್ಲಿದೆ. ಭಗವಂತನ ಕಾಮಕ್ಕೂ ನಮ್ಮ ಕಾಮಕ್ಕೂ ಇರುವ ತಾರತಮ್ಯವೇನು ಎಂಬುದನ್ನು ಇಲ್ಲಿ ಮನದಂದುಕೊಳ್ಳಬೇಕು. ಭಗವಂತನು ಸ್ವತಂತ್ರನಾಗಿ ಕಾಮಿಸುತ್ತಾನೆ. ನಮ್ಮಂತೆ ಧರ್ಮ ಅಧರ್ಮಗಳಿಗೆ ವಶನಲ್ಲ. ನಮ್ಮಗಳ ಕಾಮವು ಮಾಡಬಾರದ್ದನ್ನೆಲ್ಲ ಮಾಡಿಸುತ್ತದೆ. ನಾವು ಧರ್ಮ ಅಧರ್ಮಗಳಿಗೆ ಅಡಿಯಾಳಾಗಿರುತ್ತೇವೆ. ಭಗವಂತನ ಕಾಮವು ಭಗವಂತನಂತೆಯೇ ಪವಿತ್ರವಾಗಿರುತ್ತದೆ. ಆದ್ದರಿಂದಲೇ ಆತನು ಸತ್ಯ ಕಾಮನು. ಕಾಮವನ್ನು ಭಗವಂತನು ಎಂದು ಭಾವಿಸುವ ಅಭ್ಯಾಸವನ್ನು ಮಾಡಿದರೆ ಸಂಯಮ ಉಂಟಾಗುತ್ತದೆ. ಆಗ ಕಾಮನ ಪೂಜೆ ಎಂಬ ಆಚಾರಕ್ಕೆ ಒಂದು ಬೆಲೆ ಬರುತ್ತದೆ. ಕಾಮನ ಪಾಡ್ಯದ ದಿನ ಎಷ್ಟೋ ಜನ ಮಕ್ಕಳಿಗೆ ಆರತಿ ಮಾಡುತ್ತಾರೆ. ಇದೊಂದು ಒಳ್ಳೆಯ ಆಚಾರವು. ಯಾರ ಕಾಮವು ಪವಿತ್ರವಾಗಿರುತ್ತದೆಯೋ ಅವರ ಮಕ್ಕಳು ಸದ್ಗುಣಿಗಳಾಗಿ ಹುಟ್ಟುತ್ತಾರೆ. ಪವಿತ್ರರಾದ ತಂದೆ ತಾಯಿಗಳಿಂದ ಜನಿಸಿ ಅವರಿಂದಲೂ ಗುರುಗಳಿಂದಲೂ ಶಿಕ್ಷೆಯನ್ನು ಹೊಂದಿರುವ, ಶಿಕ್ಷಣವನ್ನು ಹೊಂದಿರುವ ಮಕ್ಕಳು ಈ ಭೂಮಿಗೆ ಭೂಷಣ. ಸರ್ಪಾಣಾಮಸ್ಮಿ ವಾಸುಕಿಹಿ. ಸರ್ಪಗಳಲ್ಲಿ ವಾಸುಕಿಯು ಭಗವಂತನ ವಿಭೂತಿಯಾಗಿರುತ್ತಾನೆ. ಸಾಮಾನ್ಯವಾಗಿ ಸರ್ಪವೆಂಬ ಹೆದರಿಕೆಯಿಂದ ಪೂಜೆ ಮಾಡುವ ಮೂಢಭಕ್ತಿಯನ್ನು ಇಲ್ಲಿ ಹೇಳಿಲ್ಲ. ವಾಸುಕಿ ಎಂಬ ಸರ್ಪರಾಜನನ್ನು ಮಂದರ ಪರ್ವತಕ್ಕೆ ಸುತ್ತಿ ದೇವತೆಗಳು ಅಸುರರು ಸಮುದ್ರವನ್ನು ಕಡೆಯುವುದಕ್ಕೆ ಪ್ರಯತ್ನಿಸಬೇಕಾಗಿತ್ತು. ಆಗ ವಾಸುಕಿಯು, ನನ್ನನ್ನು ಉಪಯೋಗಿಸುವಾಗ ನಿಮಗೆ ಆಗಬಹುದಾದ ತೊಂದರೆಗೆ ನೀವು ಸಿದ್ಧವಾಗಿರುತ್ತೀರಷ್ಟೇ ಎಂದು ಕೇಳಿದನು. ದೇವತೆಗಳು ದಾನವರು ಇಬ್ಬರೂ ಒಪ್ಪಿದರು. ಕಡೆಯುತ್ತಿದ್ದಾಗ ಅಸುರರು ಹೆಮ್ಮೆಯಿಂದ ಬಾಲವನ್ನು ದೇವತೆಗಳಿಗೆ ಬಿಟ್ಟು ಬಾಯಿಯ ಕಡೆಗೆ ತಾವು ಹಿಡಿದುಕೊಂಡರು. ಆದರೆ ವಾಸುಕಿಯ ಮುಖದಿಂದ ಹೊರಟ ವಿಷದ ಜ್ವಾಲೆಯನ್ನು ತಡೆಯಲಾರದೆ ಸಂಕಟ ಪಡುತ್ತಿದ್ದರು. ಅಧ್ಯಾತ್ಮ ದೃಷ್ಟಿಯಿಂದ ನೋಡಿದರೆ ನಮ್ಮ ಮನಸ್ಸೇ ವಾಸುಕಿಯು, ಅಹಂಕಾರವೇ ಇವನ ಮುಖದ ಕಡೆ, ಅಮಾನಿತ್ವವೇ ಇವನ ಬಾಲದ ಕಡೆ. ಅಹಂಕಾರವು ಅಮಾನಿತ್ವವು ಸೇರಿ ಕಡೆಯುವುದರಲ್ಲಿ ಅಹಂಕಾರವು ಸೋಲಬೇಕು, ಅಮಾನಿತ್ವವು ಉತ್ಸಾಹದಿಂದ ಉಕ್ಕಬೇಕು. ಆಗ ಅಮೃತತ್ವ ಉತ್ಪತ್ತಿಯಾಗುವುದು.
ವಾಸುಕಿಯು ಭಗವದ್ ಭಕ್ತರಲ್ಲಿ ಹೆಚ್ಚಿನವನಾದ್ದರಿಂದಲೂ ಅಮೃತೋತ್ಪತ್ತಿಗೆ ನೆರವಾದವನಾದ್ದರಿಂದಲೂ ಭಗವಂತನ ವಿಭೂತಿಯಾಗಿರುತ್ತಾನೆ. ನಾಗರಲ್ಲಿ ಅನಂತನು ಒಬ್ಬ ಮಹಾವಿಭೂತಿಯು. ಅನಂತನು ಅಥವಾ ಶೇಷನು ಮಹಾವಿಷ್ಣುವಿನ ಶಯ್ಯಾರೂಪನು. ವಿಷ್ಣುವಿನ ಜೊತೆಯಲ್ಲಿ ಅನೇಕ ವೇಳೆ ಭೂಮಿಯಲ್ಲಿ ಅವತರಿಸಿ ಧರ್ಮೋದ್ಧಾರಕ್ಕೆ ನೆರವಾಗಿರುತ್ತಾನೆ. ಈತನು ಭೂಮಿಯನ್ನು ತನ್ನ ಮಹಾಶಕ್ತಿಯಿಂದ ಒಂದು ಗೊತ್ತಾದ ಸ್ಥಾನದಲ್ಲಿ ನಿಲ್ಲಿಸಿಕೊಂಡಿರುತ್ತಾನೆ. 1000 ಹೆಡೆಗಳುಳ್ಳವನೆಂದು ಪುರಾಣಗಳಲ್ಲಿ ವರ್ಣನೆಯಿದೆ. ವಸ್ತು ಸ್ವರೂಪವನ್ನು ಬಗೆ ಬಗೆಯಾಗಿ ಬಣ್ಣಿಸುವುದರಲ್ಲಿ ನಿಪುಣನು, ಸರ್ವಜ್ಞ ಕಲ್ಪನು ಎಂದು ಕವಿಗಳು ಉತ್ಪ್ರೇಕ್ಷಿಸುತ್ತಾರೆ. ಈತನು ವಿಶ್ವರೂಪನಾದ್ದರಿಂದ ಅನಂತನೆನಿಸಿರುತ್ತಾನೆ. ವರುಣೋ ಯಾದಸಾಮಹಂ ಜಲಜಂತುಗಳಿಗೂ ಜಲದೇವತೆಗಳಿಗೂ ಅಧಿಪತಿಯು ಮತ್ತು ಅಷ್ಟ ದಿಕ್ಪಾಲಕರಲ್ಲಿ ಒಬ್ಬನು ಎಂದು ವರುಣನನ್ನು ಪುರಾಣಗಳಲ್ಲಿ ವರ್ಣಿಸಿದೆ. ಅಥರ್ವ ವೇದದಲ್ಲಿ ವರುಣನೆಂಬುದು ಪರಮಾತ್ಮನಿಗೆ ಮತ್ತೊಂದು ಹೆಸರೆಂದು ಭಾವಿಸುವಷ್ಟು ಉತ್ತಮ ಸ್ಥಾನವನ್ನು ಇವನಿಗೆ ಕೊಟ್ಟಿರುತ್ತದೆ. ಈಗಲೂ ಸಂಧ್ಯಾ ವಂದನೆಯಲ್ಲಿ ವರುಣನ ಹೆಸರಿನಿಂದ ಪರಮಾತ್ಮನನ್ನು ಧ್ಯಾನ ಮಾಡುವ ಮಂತ್ರವನ್ನು ಕೆಲವರು ನಿತ್ಯವೂ ಪಠಿಸುತ್ತಾರೆ. ವರುಣನು ಮಹಾಜ್ಞಾನಿಯೆಂದು, ಮಗನಾದ ಭೃಗುವಿಗೆ ಆನಂದ ಸ್ವರೂಪವಾದ ಪರಬ್ರಹ್ಮದ ತತ್ವವನ್ನು ಉಪದೇಶಿಸಿದನೆಂದು ತೈತ್ತೀರಿಯೋಪನಿಷತ್ತಿನಲ್ಲಿ ವರ್ಣಿಸಿರುತ್ತದೆ. ವರುಣನ ಅನುಗ್ರಹದಿಂದ ಜಲವು ಶುದ್ಧಿಯಾಗುವುದು. ಸ್ನಾನಾದಿಗಳನ್ನು ಮಾಡುವವರಿಗೆ ಆತನ ಪ್ರಸಾದದಿಂದ ಜಲ ಜಂತುಗಳ ಬಾಧೆಯು ತಪ್ಪುವುದು. ದೇಹವು ಮನಸ್ಸು ಶುದ್ಧಿಯಾಗುವವು. ಈ ಕಾರಣದಿಂದ ವರುಣನು ಭಗವಂತನ ವಿಭೂತಿ ಎನಿಸಿರುತ್ತಾನೆ. ಪಿತೃಣಾಂ ಅರ್ಯಮಾಂ ಚಾಸ್ಮಿ. ಪಿತೃಗಳಲ್ಲಿ ಅರ್ಯಮನ ಹೆಚ್ಚುಗಾರಿಕೆ ಏನೆಂಬುದು ನನಗೆ ಈಗ ಹೊಳೆಯಲಿಲ್ಲ, ಪುರಾಣಗಳಿಂದ ತಿಳಿದುಕೊಳ್ಳತಕ್ಕದ್ದಾಗಿದೆ. ಯಮಸಂಯಮತಾಮಹಂ. ಯಮನೆಂಬ ಹೆಸರನ್ನು ಕೇಳಿದರೆ ಜನರು ನಡುಗುತ್ತಾರೆ. ಏಕೆಂದರೆ ಬಹುಮಟ್ಟಿಗೆ ಜನರು ಪಾಪವನ್ನು ಮಾಡಿಯೇ ತೀರುತ್ತಾರೆ. ರಾತ್ರಿಯ ಹೊತ್ತು ಪೊಲೀಸಿನವನು ಬಂದರೆ ಕಳ್ಳರು ಹಂಚಿಕೊಳ್ಳುತ್ತಾರೆ. ಆದರೆ ಧರ್ಮಿಷ್ಠನಾದ ನಾಗರಿಕನು ಸಂತೋಷ ಪಡುತ್ತಾನೆ.
ಗರುಡ ಪುರಾಣದಲ್ಲಿ ಸಾರೋದ್ಧಾರ ಭಾಗದಲ್ಲಿ ಸತ್ತವರು ಹೋಗುವ ಮಾರ್ಗವನ್ನು ವರ್ಣಿಸಿದೆ. ಪಾಪಿಗಳು ಹೋಗುವ ದಾರಿಯಲ್ಲಿ ಬಹಳ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಯಮನ ಅಪ್ಪಣೆಯಿಂದ ಅವರು ತಡೆಯಲಾಗದ ನರಕ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಈ ರೀತಿಯಾಗಿ ಹೇಳಿದೆ. ಆದರೆ ಯಾರು ಭಗವಂತನಾದ ವಿಷ್ಣುವಿನ ಭಕ್ತರಾಗಿರುವರೋ, ಯಾರು ದ್ವಾದಶಾಕ್ಷರ ಚಿಂತಕರಾಗಿರುವರೋ, ಅವರು ಉತ್ತಮವಾದ ಆನಂದದಾಯಕವಾದ ದೇವಯಾನ ಮಾರ್ಗದಿಂದ ಬರುವರು. ಅವರು ಬಂದ ಕೂಡಲೇ ಯಮನು ಎದ್ದು ಅವರನ್ನು ಎದುರುಗೊಳ್ಳುವನು. ಉತ್ತಮ ಭಕ್ತರನ್ನು ತನ್ನ ಅರ್ಧಾಸನದಲ್ಲಿ ಕುಳ್ಳಿರಿಸುವನು. ಪಾಪಿಗಳನ್ನು ಕುರಿತು, ಎಲ, ನೀವು ಕ್ಲೇಶನಾಶನನಾದ ಕೇಶವನನ್ನು ಏತಕ್ಕೆ ಈ ಮಹಾತ್ಮರಂತೆ ಚಿಂತಿಸಲಿಲ್ಲ ಎಂದು ಕೇಳುವನು ಎಂದು ವರ್ಣಿಸಿದೆ. ಆದ್ದರಿಂದ ಯಮನನ್ನು ಧರ್ಮರಾಯನೆಂದು ಕರೆಯುವುದು ಅನ್ವರ್ಥವಾಗಿರುತ್ತದೆ. ಧರ್ಮಕ್ಕೆ ಅನುಗುಣವಾಗಿ ದಂಡಿಸುವವರಲ್ಲಿ ಸರ್ವಶ್ರೇಷ್ಠನಾಗಿರುವುದರಿಂದ ಸಂಯಮ ಮಾಡುವವರಲ್ಲಿ ಯಮನು ಎಂದು ಭಗವಂತನು ಅಪ್ಪಣೆ ಕೊಡಿಸಿರುತ್ತಾನೆ. ಯಮನು ಮತ್ತೊಂದು ದೃಷ್ಟಿಯಿಂದಲೂ ಭಗವಂತನ ಹೆಚ್ಚಿನ ವಿಭೂತಿಯಾಗಿರುತ್ತಾನೆ. ಅದೇನೆಂದರೆ, ಆತನು ಮಹಾಜ್ಞಾನಿಯಾಗಿರುತ್ತಾನಾದ್ದರಿಂದ ಇಂದ್ರಿಯ ಸಂಯಮವನ್ನು ಮಾಡುವವರಲ್ಲಿ ಶ್ರೇಷ್ಠನೆನಿಸಿಕೊಂಡಿರುತ್ತಾನೆ. ನಚಿಕೇತನು ಅವನಿಂದ ಪಡೆದುಕೊಂಡ ವರಗಳಲ್ಲಿ ಮೃತ್ಯುವನ್ನು ಮೀರಿದ ಆತ್ಮಸ್ವರೂಪವನ್ನು ಕುರಿತ ಜ್ಞಾನವೂ ಒಂದು. ದುಶ್ಚರಿತವನ್ನು ಬಿಡದೆ ಮನಸ್ಸನ್ನು ಶಾಂತಿಯಿಂದ ಇಟ್ಟುಕೊಳ್ಳುವುದಕ್ಕೆ ಯತ್ನಿಸದೆ ಮನಸ್ಸನ್ನು ಪರಮಾತ್ಮನಲ್ಲಿ ನಿಲ್ಲಿಸಿಕೊಳ್ಳುವ ಸಾಧನವನ್ನು ಮಾಡದೇ ಇರುವವನಿಗೆ ಯಾವನಿಗೂ ಆತ್ಮಜ್ಞಾನವು ಉಂಟಾಗಲಾರದೆಂದು ಯಮನು ನಚಿಕೇತನಿಗೆ ಉಪದೇಶಿಸಿದನು. ಆ ಉಪದೇಶಕ್ಕೆ ಆತನೇ ಉತ್ತಮ ಉದಾಹರಣೆ ಎನ್ನಬಹುದು. ಶ್ರೇಷ್ಠವಾದ ಆತ್ಮಜ್ಞಾನದಿಂದ ಕೂಡಿರುವ ಅಧಿಕಾರಿಕ ಪುರುಷನಾದ ಯಮನನ್ನು ಭಗವಂತನು ತನ್ನ ವಿಭೂತಿ ಎಂದು ಗಣಿಸಿರುವುದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಇನ್ನು ದೈತ್ಯರಲ್ಲಿ ಪ್ರಹ್ಲಾದನು ಎಂಬ ವಿಭೂತಿಯ ಕಡೆಗೆ ವಿಮರ್ಶೆಯ ಕಣ್ಣನ್ನು ಹೊರಳಿಸೋಣ. ಜೀವರನ್ನು ದೈತ್ಯರು ದೇವತೆಗಳು ಎಂದು ಎರಡು ಗೊತ್ತಾದ ಪಂಗಡಗಳಾಗಿ ಕೆಲವರು ವಿಂಗಡಿಸಿಕೊಂಡಿರುತ್ತಾರೆ. ಇದು ಸರಿಯಲ್ಲ. ದೈತ್ಯರು ಎಂದರೆ ಸಹಜವಾಗಿ ಹಿಂಸಾ ಪ್ರಧಾನರಾಗಿರುವವರು ಎಂದಿಷ್ಟೇ ತಿಳಿಯಬೇಕು.
ದೈತ್ಯರು ರಜೋಗುಣ ಪ್ರಧಾನರಾಗಿರುತ್ತಾರೆ. ಆದರೆ ಅವರಲ್ಲಿ ಯಾರೂ ಎಂದಿಗೂ ಸಾತ್ವಿಕ ವೃತ್ತಿಗೆ ತಿರುಗಲೇ ಇಲ್ಲ, ತಿರುಗಲೇ ಆರರು ಎಂದು ಭಾವಿಸುವುದು ತಪ್ಪು. ಸರಿಯಾದ ಸಂದರ್ಭವು ದೊರೆತರೆ ಎಂಥ ದೈತ್ಯನೂ ಸತ್ಪುರುಷನಾಗಿ ಮಾರ್ಪಡಬಹುದು ಎಂಬುದನ್ನು ನೆನಪಿಟ್ಟರೆ ಎಂಥ ಪಾಪಿಗಳಿಗೂ ಉತ್ತಮ ಮಾರ್ಗಕ್ಕೆ ಹೋಗುವುದಕ್ಕೆ ಅವಕಾಶವಿದೆ ಎಂಬ ಭರವಸೆಯುಂಟಾಗುತ್ತದೆ. ಸತ್ಸಂಗ ವಶದಿಂದ ದೈತ್ಯರ ವಂಶದಲ್ಲಿಯೇ ಸದ್ಗುಣ ಪೂರ್ಣನಾಗಿ ಹುಟ್ಟಿದ ಮಹಾತ್ಮನು ಪ್ರಹ್ಲಾದನು. ಅವನು ಪಾಠಶಾಲೆಯಲ್ಲಿ ಹುಡುಗರಿಗೆ ಮಾಡಿದ ಬೋಧೆಯೇನು? ಪರಮಾತ್ಮ ವಿದ್ಯೆಯು ಮೊಟ್ಟ ಮೊದಲು ಎಲ್ಲರೂ ಸಂಪಾದಿಸಿಕೊಳ್ಳಬೇಕಾದ ವಿದ್ಯೆ. ಆಮೇಲೆ ಯಾವ ವಿದ್ಯೆಯನ್ನಾದರೂ ಕಲಿತುಕೊಳ್ಳಬಹುದು. ಪರಮಾತ್ಮನು ಎಲ್ಲರಲ್ಲಿಯೂ ಸಮನಾಗಿರುತ್ತಾನೆ. ಆತನಿಗೆ ಪ್ರಿಯರಾದವರು, ಅಪ್ರಿಯರಾದವರು ಎಂದು ಜೀವರಲ್ಲಿ ಭೇದ ಭಾವನೆ ಇರುವುದಿಲ್ಲ. ಆತನು ಎಲ್ಲರನ್ನೂ ದೇವತೆಗಳು, ದೈತ್ಯರು, ಯಕ್ಷರು, ಗಂಧರ್ವರು, ಹಿರಿಯ ಪ್ರಾಣಿಗಳು ಎಲ್ಲರನ್ನೂ ಒಂದೇ ಕಣ್ಣಿನಿಂದ ನೋಡುತ್ತಾನೆ. ಭಕ್ತಿಯಿಂದ ಭಜಿಸುವವರು ಯಾರಾದರೂ ಕಾಪಾಡುತ್ತಾನೆ ಎಂಬುದೇ ಪ್ರಹ್ಲಾದನ ದರ್ಶನವು. ವಂಶದಿಂದ ದೈತ್ಯನಾದರೂ ಗುಣದಿಂದ ದೇವತೆ ಎನ್ನಿಸಿಕೊಂಡವನು ಪ್ರಹ್ಲಾದನು. ಬ್ರಾಹ್ಮಣಾದಿ ವರ್ಣಗಳಲ್ಲಿಯೂ ಹೀಗೆಯೇ ಜಾತಿಗಿಂತಲೂ ಗುಣಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡಬೇಕು. ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವನು ಶೂದ್ರ ಗುಣಗಳಿಂದ ಕೂಡಿದರೆ ಅವನನ್ನು ಶೂದ್ರನೆಂದೇ ಭಾವಿಸಬೇಕೆಂದು, ಶೂದ್ರ ಜಾತಿಯಲ್ಲಿ ಹುಟ್ಟಿದವನಾದರೂ ಬ್ರಾಹ್ಮಣ ಗುಣಗಳಿಂದ ಕೂಡಿದ್ದರೆ ಅವನನ್ನು ಬ್ರಾಹ್ಮಣನೆಂದೇ ಭಾವಿಸಬೇಕೆಂದು ಭಾರತದಲ್ಲಿ ಬರೆದಿದೆ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ನಮ್ಮ ಸುತ್ತಲೂ ಏನೇನು ಕಾಣಿಸುತ್ತದೆಯೋ, ಯಾವ ಯಾವುದರ ವಿಷಯವಾಗಿ ನಾವು ಕೇಳಿರುವೆವೋ ಅದೆಲ್ಲವೂ ಒಳಗೂ ಹೊರಗೂ ನಾರಾಯಣನಿಂದಲೇ ವ್ಯಾಪ್ತವಾಗಿರುತ್ತದೆ ಎಂಬ ಶ್ರುತಿಯನ್ನು ಸುಮ್ಮನೆ ಕಿವಿಯಲ್ಲಿ ಕೇಳಿದವನಲ್ಲ ಪ್ರಹ್ಲಾದನು, ಅದನ್ನು ಸ್ವತಃ ಮನಗಂಡಿದ್ದವನು. ಬ್ರಹ್ಮವನ್ನು ಅರಿತವನು ಬ್ರಹ್ಮವೇ ಎಂದು ಶ್ರುತಿಯಲ್ಲಿದೆ. ಆದ್ದರಿಂದ ಶಾಸ್ತ್ರ ದೃಷ್ಟಿಯಿಂದ ಭಗವತ್ ಸ್ವರೂಪನೇ ಆಗಿದ್ದ ಪ್ರಹ್ಲಾದನನ್ನು ಇಲ್ಲಿ ಭಗವಂತನ ವಿಭೂತಿ ಎಂದು ಕರೆದಿರುವುದು ಬಹು ಸ್ವಲ್ಪವಾಗಿ ಹೇಳಿದಂತಾಗಿದೆ.
ಕಾಲ ಕಲಯತಾಮಹಂ. ಮನುಷ್ಯನು ಪುಣ್ಯವನ್ನು ಮಾಡಲಿ, ಪಾಪವನ್ನು ಮಾಡಲಿ, ಸುಖವನ್ನು ಅನುಭವಿಸಲಿ, ದುಃಖವನ್ನು ಅನುಭವಿಸಲಿ, ಹೇಗೂ ಕಾಲವು ಕಳೆಯುತ್ತಲೇ ಇರುವುದು. ಕಾಲದಲ್ಲಿ ನಾವು ಮಾಡುವುದನ್ನೆಲ್ಲ ಯಾರಾದರೂ ರಿಜಿಸ್ಟರು ಮಾಡಿ ಬರೆದಿಟ್ಟರೆ ನಮ್ಮ ಯೋಗ್ಯತೆ ತಿಳಿದೀತು. ಕಾಲನಿಗೆ ಗೊತ್ತಿಲ್ಲದಂತೆ ಯಾವುದನ್ನು ತಾನೇ ನಾವು ಮಾಡಲಾರೆವು. ನಮ್ಮ ಒಳ್ಳೆಯ ಕೆಟ್ಟ ಆಲೋಚನೆಗಳೆಲ್ಲವೂ ನಮ್ಮ ಮೆದುಳಿನಲ್ಲಿ ಹೀಗೆ ರಿಜಿಸ್ಟರ್ ಆಗುತ್ತಿರುವವು. ತಟ್ಟೆಯಲ್ಲಿ ಹಾಕಿದ ಮರಳನ್ನು ಅಲುಗಾಡಿಸುತ್ತಿದ್ದರೆ ಮರಳಿನ ಕಣಗಳು ಎಷ್ಟು ಸ್ಥಾನದ ಬದಲಾವಣೆಯನ್ನು ಹೊಂದಬಹುದೋ ಅಷ್ಟೇ ಬದಲಾವಣೆಗಳನ್ನು ನಮ್ಮ ಮೆದುಳಿನ ಜೀವ ಕಣಗಳು, ಅಂದರೆ ಸೆಲ್ಸ್, ಆ ಮೆದುಳಿನ ಜೀವ ಕಣಗಳು ಹೊಂದುತ್ತಿರುವವು. ಚಿತ್ರಗುಪ್ತರು ನಮ್ಮ ಕರ್ಮಗಳೆಲ್ಲವನ್ನು ಲೆಕ್ಕದಲ್ಲಿ ಬರೆದಿಡುವರೆಂದು ಪುರಾಣಗಳಲ್ಲಿದೆ. ಕಾಲನು ಈ ದೇವತೆಗಳನ್ನು ಪ್ರತಿನಿಧಿಯಾಗಿ ಉಪಯೋಗಿಸಿಕೊಳ್ಳುವನೆಂದು ಹೇಳಬಹುದು. ನಮ್ಮ ಶರೀರದಲ್ಲಿಯೂ ಇಂದ್ರಿಯಗಳಲ್ಲಿಯೂ ಮನಸ್ಸಿನಲ್ಲಿಯೂ ಆಗಿಂದಾಗ್ಗೆ ನಮಗೆ ತಿಳಿಯದಂತೆಯೇ ಆಗುತ್ತಿರುವ ಮಾರ್ಪಾಡುಗಳು ಈ ಚಿತ್ರಗುಪ್ತರ, ಈ ಕಾಲನ ರಿಕಾರ್ಡುಗಳೆಂದು ಭಾವಿಸಬಹುದು. ಕಾಲನ ಲೆಕ್ಕವು ಸ್ವಲ್ಪವೂ ಹೆಚ್ಚು ಕಡಿಮೆ ಆಗುವುದಿಲ್ಲ. ಅಂಥ ಕರಾರುವಾಕ್ಕು ಬರೆದಿಡುವವ ಕರಣಿಕನು ಅವನು. ಕಾಲ ಪಚತಿ ಭೂತಾನಿ ಕಾಲೋ ಹಿ ದುರತಿಕ್ರಮಃ. ಕಾಲನು ಪ್ರಾಣಿಗಳನ್ನು ಬೇಯಿಸುತ್ತಾನೆ, ಪಕ್ವ ಮಾಡುತ್ತಾನೆ. ಕಾಲನನ್ನು ಮೀರುವುದು ಯಾರಿಗೂ ಆಗುವುದಿಲ್ಲ ಎಂದು ಭಾರತದಲ್ಲಿ ವರ್ಣಿತವಾಗಿರುತ್ತದೆ. ಇಂಥ ಕಾಲನನ್ನು ಭಗವಂತನೆಂದು ಉಪಾಸನೆ ಮಾಡಬೇಕು. ಆಗ ಭಗವಂತನು ವಿಶ್ವತಶ್ಚಕ್ಷು, ಎಲ್ಲೆಲ್ಲಿಯೂ ನಾವು ಮಾಡುತ್ತಿರುವ ಕರ್ಮಗಳನ್ನು ನೋಡುತ್ತಿರುವನು ಎಂಬುದು ನಮಗೆ ಮನದಟ್ಟಾಗುವುದು. ಮೃಗಾಣಾಂಚ ಮೃಗೇಂದ್ರೋಹಂ, ಮೃಗಗಳಲ್ಲಿ ಸಿಂಹವು, ಅದರ ನಡಿಗೆಯನ್ನು ಸೌಂದರ್ಯವನ್ನು ಜನರು ಮೆಚ್ಚುತ್ತಾರೆ, ಕವಿಗಳು ವರ್ಣಿಸುತ್ತಾರೆ. ಸಿಂಹಕ್ಕೆ ನಿತ್ಯವಾಗಿ ಕೋಪವಿರುವುದಿಲ್ಲ, ಸಮಯ ಬಂದಾಗ ಮಾತ್ರವೇ ಬರುತ್ತದೆ. ಇಂಥ ಸದ್ಗುಣಗಳಿಂದ ಸಿಂಹವೂ ಒಂದು ವಿಭೂತಿ ಎನಿಸಿದೆ. ಯಾವುದರಲ್ಲಿ ಯಾವ ಸದ್ಗುಣವಿದ್ದರೂ ಭಗವಂತನ ವಿಭೂತಿ ಎಂದೇ ಎಣಿಸಬೇಕೆಂಬುದೇ ಇಲ್ಲಿ ಅಭಿಪ್ರಾಯ.
ಪಕ್ಷಿಗಳಲ್ಲಿ ವೈನತೇಯನು ನಾನು ಎಂಬಲ್ಲಿ ಗರುಡನು ಧರ್ಮಕ್ಕೆ ಕಟ್ಟುಬಿದ್ದು ಕದ್ರುವಿನ ಮಕ್ಕಳ ಅಪೇಕ್ಷೆಯನ್ನು ಪೂರ್ತಿಗೊಳಿಸುವುದಕ್ಕಾಗಿ ದೇವಲೋಕಕ್ಕೆ ಹೋಗಿ ಅಮೃತವನ್ನು ತಂದ ಕಥೆ. ಅವನ ಚರ್ಯೆಯಲ್ಲಿ ಯಾವಾಗಲೂ ಧರ್ಮವು ಪ್ರಧಾನವಾಗಿದ್ದುದು. ಇವುಗಳನ್ನು ಮನಸ್ಸಿಗೆ ತಂದುಕೊಳ್ಳಬೇಕು. ಕೆಲವು ಯಜ್ಞಗಳಲ್ಲಿ ಗರುಡನ ಆಕೃತಿಯಲ್ಲಿ ವೇದಿಕೆಯನ್ನು ನಿರ್ಮಿಸಿ ಒಂದೊಂದು ಅವಯವದಲ್ಲಿ ಇಂತಿಷ್ಟೆಂಬ ಲೆಕ್ಕದ ರುಕ್ಕುಗಳನ್ನು ವಿನ್ಯಾಸ ಮಾಡಿರುವ ಕ್ರಮವು ವೇದದಲ್ಲಿ ಕಂಡುಬರುತ್ತದೆ. ಈ ಆಧಾರದಿಂದಲೋ ಏನೋ ಮಹಾವಿಷ್ಣುವಿನ ವಾಹನವಾದ ಗರುಡನು ಛಂದೋಮಯನೆಂದು ಭಾಗವತಾದಿ ಪುರಾಣಗಳಲ್ಲಿ ವರ್ಣಿತವಾಗಿದೆ. ಭಗವಂತನಿಗೆ ಇಷ್ಟು ಸಮೀಪವರ್ತಿಯಾಗಿ ಸೇವೆ ಮಾಡುವ ಭಕ್ತಾಗ್ರಣಿಯಾದ ಗರುಡನನ್ನು ಒಂದು ವಿಭೂತಿಯಾಗಿ ಗಣಿಸಿರುವುದು ಯುಕ್ತವೇ ಆಗಿರುತ್ತದೆ. ಗರುಡನು ದೇವತೆಗಳನ್ನು ಪರಾಭವ ಮಾಡಿ ಅಮೃತ ಕಲಶವನ್ನು ಪವಿತ್ರವಾದ ದರ್ಭಾಸ್ತರಣದ ಮೇಲೆ ಇಟ್ಟನಂತೆ. ಆಗ ಸರ್ಪಗಳು ತಾವು ವಾಗ್ದಾನ ಮಾಡಿದ್ದಂತೆ ಅವನ ತಾಯಿಯನ್ನು ದಾಸ್ಯದಿಂದ ವಿಮೋಚನೆ ಮಾಡಿದವಂತೆ. ಮೊದಲೇ ಇಂದ್ರನಿಗೂ ಗರುಡನಿಗೂ ಆಗಿದ್ದ ಒಪ್ಪಂದದಂತೆ ದೇವತೆಗಳು ಕೂಡಲೇ ಅಮೃತ ಕಲಶವನ್ನು ಒಯ್ದು ಬಿಟ್ಟರು. ಸರ್ಪಗಳು ಮಾತ್ರ ಆ ದರ್ಬೆಗಳನ್ನೇ ನೆಕ್ಕಿ ನೆಕ್ಕಿ ನಾಲಗೆಯನ್ನು ಸೀಳಿಕೊಂಡವೆಂದು ಪುರಾಣದ ಕಥೆಯಿದೆ. ನಾವು ಪರಮಾತ್ಮನನ್ನು ಅಲ್ಲಿ ಇಲ್ಲಿ ಹುಡುಕಿ ಆ ಸರ್ಪಗಳಂತೆ ಬರಿಯ ಶ್ರಮವನ್ನು ವಹಿಸುತ್ತಿದ್ದೇವೆ. ಆದರೆ ಗರುಡನಿಗೆ ಇಡೀ ಪ್ರಪಂಚವೇ ಪರಮಾತ್ಮನೆಂಬ ಅಮೃತ ಕಲಶವಾಗಿ ಕಾಣುತ್ತದೆ. ಅವನ ಬೆನ್ನು ಹಿಡಿದು ನಾವು ನಡೆದರೆ ಜಗತ್ತನ್ನೇ ಪರಮಾತ್ಮನ ವಿಭೂತಿ ಎಂದು ಕಾಲಕ್ರಮದಲ್ಲಿ ಕಂಡುಕೊಳ್ಳಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.